Hi friends, welcome to Pallavi Fashion. ಇನ್ನೂ ಯಾರೆಲ್ಲ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಮತ್ತು ಜಾಯ್ನ್ ಆಗಿಲ್ಲ, ದಯವಿಟ್ಟು ಜಾಯ್ನ್ ಆಗಿ ಹೀಗೆ ಸಪೋರ್ಟ್ ಮಾಡ್ತಾರೆ ಅಂತ ಕೇಳ್ತಾ ಮೊದಲನೇದಾಗಿ ನಮ್ಮ ಶಾಪ್ನ ವಿಳಾಸನ ತಿಳಿಸ್ಕೊಡ್ತೇನೆ. ನಮ್ಮ ಶಾಪ್ನ ವಿಳಾಸ ಬಂದು ನಿಮಗೆ ಜ್ಞಾನ ಭಾರತಿ ಫಸ್ಟ್ ಬ್ಲಾಕ್, ಕೆಂಗೇರಿ ಉಪನಗರ, ನಿಯರ್ ನಿಮಗೆ ಬೆಂಗಳೂರು ಹಾಸ್ಪಿಟಲ್ ಅಥವಾ ಮೆಡ್ಸಾಲ್ ಹಾಸ್ಪಿಟಲ್ ಅಂತ ಬರುತ್ತೆ. ಸೊ ಅಲ್ಲಿ ಲೊಕೇಟ್ ಆಗಿರೋ ಅಂತ ನಮ್ಮ ಶಾಪ್ ಲೊಕೇಟ್ ಆಗಿರುತ್ತೆ. ನಿಮಗೆ ಯಾರಾದರೂ ಬಸ್ಸಲ್ಲಿ ಬರೋರಿದ್ರೆ ನೀವು ಕೆಂಗೇರಿ ಉಪನಗರ ಬಸ್ ಹತ್ತಿ ನಿಮಗೆ ಶಿರ್ಕೆ ಬಸ್ ಸ್ಟಾಪಲ್ಲಿ ಇಳ್ಕೋಬೇಕಾಗುತ್ತೆ. ಯಾರಿಗಾರ ಗೊತ್ತಾಗಿಲ್ಲ ಅಂತ ಹೇಳಿದ್ರೆ ಡೈರೆಕ್ಟ್ ಕಾಲ್ ಮಾಡಿ ನಾನು ವಿಳಾಸನ ತಿಳಿಸ್ತೇನೆ. ಸೊ ಯಾರು ಮೆಟ್ರೋದಲ್ಲಿ ಬರೋರಿದ್ರೆ ಪಟ್ಟಣಗೆರೆ ಮೆಟ್ರೋ ಸ್ಟೇಷನಲ್ಲಿ ನೀವು ಇಳ್ಕೊಂಡು ಬರಬೇಕಾಗುತ್ತೆ. ಒಂದು 500 ಮೀಟ್ರು ಡಿಸ್ಟೆನ್ಸಲ್ಲಿ ಇರೋಂಥ ನಮ್ಮ ಶಾಪ್ ಆಗಿರುತ್ತೆ. ಸೊ ಮೊದಲನೇದಾಗಿ ಇವತ್ತಿನ ವಿಡಿಯೋದನ್ನ ಪ್ರೆಸೆಂಟ್ ಮಾಡ್ತಿರೋದು ನಿಮಗೆ ಪ್ಯೂರ್ಲಿ ಪಂಚಲೋಹದಲ್ಲಿ ಮಾಡ್ಸಿರೋ ಅಂತಹ ಮೋಹನ್ ಮಾಲ ಸರಗಳನ್ನ ನಿಮಗೆ ಪಾಲಿಶು ಅನ್ಪಾಲಿಶು ಎರಡರಲ್ಲೂ ಕೂಡ ಇದೆ. ಸೊ ಎರಡು ಡಿಸೈನಲ್ಲಿ ನಾವು ಈಗ ಇಂಟ್ರೊಡ್ಯೂಸ್ ಮಾಡ್ತಾ ಇರೋವಂಥದ್ದು. ಒಂದು ಬಂದು ನಾನು ಏನು ವೇರ್ ಮಾಡಿದ್ದೀನಿ ನೋಡಿ, ಈ ಥರ ಗುಂಡಿನ ಸರದಲ್ಲಿ ನಿಮಗೆ ಮೋಹನ್ ಮಾಲ ಸರ ಅಂತ ಹೇಳ್ತಾರೆ ಇದಕ್ಕೆ, ಅಥವಾ ಗುಂಡಿನ ಸರ ಅಂದ್ರೂ ಕೂಡ ಓಕೆ. ಸೊ ಇದು ನಿಮಗೆ ಪ್ಯೂರ್ಲಿ ಪಂಚಲೋಹದಲ್ಲಿ ಮಾಡಿಸಿರೋ ಅಂತಹ ಗುಂಡಿನ ಸರಗಳಾಗಿರುತ್ತೆ. ಇದೆಲ್ಲ ನಿಮಗೆ ಲೈಫ್ ಲಾಂಗ್ ಯೂಸ್ ಮಾಡ್ಬೋದು, ಅಷ್ಟು ಗಟ್ಟಿ ಬರುತ್ತೆ ಮತ್ತು ಬಾಳಿಕೆ ಬರುತ್ತೆ ನೋಡಿ. ಇದೆಲ್ಲ ಪ್ಯೂರ್ ಪಂಚಲೋಹದಾಗಿರುತ್ತೆ. ಯಾವುದೇ ರೀತಿ 1 ಗ್ರಾಮ್ ಗೋಲ್ಡ್ ಆಗಲಿ ಆ್ಯಂಟಿಕ್ ಆಗಲಿ ಬರೋದಿಲ್ಲ. ಇದೆಲ್ಲ ಪ್ಯೂರ್ ಪಂಚಲೋಹದಾಗಿರುತ್ತೆ ಮತ್ತೆ ಹೇಳ್ತಾ ಇದ್ದೀನಿ. ಸೊ ನೋಡ್ತಾ ಇರ್ಬೋದಲ್ಲ, ಈ ಥರ ಒಂದು ಫಿನಿಶಿಂಗಲ್ಲಿ ನೋಡಿ, ಇದು ಒಂದು ಮೋಹನ್ ಮಾಲನ್ ಸರ ಆಗಿರುತ್ತೆ ನೋಡಿ. ತುಂಬ ಜನ ರಿಕ್ವೆಸ್ಟ್ ಇತ್ತು ಇದು ಮೋಹನ್ ಮಾಲ ಸರನ ಟ್ರೈ ಮಾಡಿ ಅಂತ ಹೇಳಿ. ಫೈನಲಿ ಟ್ರೈ ಮಾಡಿದ್ವಿ, ತುಂಬ ಚೆನ್ನಾಗಿ ಬಂದಿದೆ. ಸ್ಟಾರ್ಟಿಂಗು ಒಂದೊಂದು 5 5 ಪೀಸಸಲ್ಲಿ ಸ್ಟಾರ್ಟ್ ಮಾಡಿರೋಂಥದ್ದು. ತುಂಬ ಅಂದರೆ ತುಂಬ ಬಾಳಿಕೆ ಬರುವಂಥದ್ದು. ಈ ಒಂದು ಚೈನು ಅನ್ಪಾಲಿಷಲ್ಲಿ ಬೇಕು ಅಂದರೆ, ಯಾರಿಗಾರ ಅನ್ಪಾಲಿಷಲ್ಲಿ ಬೇಕು ಅಂದರೆ ಮೊದಲೇ ತಿಳಿಸಿ ಅನ್ಪಾಲಿಷ್ ಕೊಡ್ತೇವೆ. ಇದು ಬಂದು ಈಗ ಪ್ರೆಸೆಂಟ್ ಮಾಡ್ತಿರೋದು ನಿಮಗೆ ಪಾಲಿಷ್ ಆಗಿರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದು ಇಂಚಸ್ ಬಂದು ನಿಮಗೆ 27 ಇಂಚಸ್ ಬರುತ್ತೆ. ಇದು 27 28 ಬರುತ್ತೆ. ಸ್ವಲ್ಪ ಶಾರ್ಟ್ ಇರೋರಿಗೆ ಸ್ವಲ್ಪ ಕೆಳಗಡೆ ಬರುತ್ತೆ, ಸ್ವಲ್ಪ ಹೈಟ್ ಇರೋರಿಗೆ ಒಂದು ಸ್ವಲ್ಪ ಮೇಲೆ ಹೋಗುತ್ತೆ. ಯೂಸಲಿ ಇದು 27 ಇದೆ, 27 28 ಈ ಥರ ರೇಂಜಲ್ಲಿ ಮಾಡ್ತಾ ಇರೋ ಅಂಥದ್ದು. ಸೊ ನೋಡ್ತಾ ಇರ್ಬೋದಲ್ಲ, ಈ ಒಂದು ಮೋಹನ್ ಮಾಲ ಗುಂಡಿನ ಸರ ಪ್ಯೂರ್ಲಿ ಪಂಚಲೋದಾಗಿರುತ್ತೆ. ಯಾರಿಗಾರ ಬೇಕು ಅಂತ ಹೇಳಿದರೆ ಸ್ಕ್ರೀನ್ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಎಸ್, ನೀವೇನು ನೋಡ್ತಿದ್ದೀರಾ, ಇಷ್ಟು ಲೆಂತ್ ಮತ್ತು ಇಷ್ಟೇ ದಪ್ಪ ಬರುತ್ತೆ. ಇದು ತಾಲಿ ಜೊತೆ ಬಿಟ್ಟರೆ ಇಷ್ಟು ನೋಡಿ ಈ ಥರ ಬರುತ್ತೆ. ಒಂದು ಫಂಕ್ಷನ್ನ ಫುಲ್ಫಿಲ್ ಮಾಡ್ಕೋಬೋದು, ಆ ಥರ ಇರುತ್ತೆ ನೋಡಿ. ಈ ಥರ ಲುಕ್ಕಿಂಗಲ್ಲಿ ನಿಮಗೆ ಬರೋ ಅಂಥದ್ದು ಮೋಹನ್ ಮಾಲ ಸರ. ಒಂದು ತಾಲಿ ಸರ ಜೊತೆಗೆ ಒಂದು ಶಾರ್ಟ್ ಚೈನ್ ಹಾಕೊಂಡ್ರೆ ಒಂದು ಫಂಕ್ಷನ್ನ ಫುಲ್ಫಿಲ್ ಮಾಡ್ಕೋಬೋದು. ಅಷ್ಟು ಚೆನ್ನಾಗಿರೋ ಅಂಥ ಈ ಒಂದು ಗುಂಡಿನ ಸರ ಅಥವಾ ಮೋಹನ್ ಮಾಲ ಸರ ನಿಮಗೂ ಬೇಕು ಅಂತ ಹೇಳಿದರೆ ಬೇಗ ಬೇಗ ಸ್ಕ್ರೀನ್ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಆಫ್ಟರ್ ಡೇಸಲ್ಲಿ ಫಿನಿಶಿಂಗ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಇದನ್ನು ಸ್ಟಾಕ್ ಮಾಡಿಸ್ತೇನೆ, ರೆಡಿ ಮಾಡಿಸ್ತಾ ಇದ್ದೇನೆ. ಮತ್ತು ಸೊ ಇರೋದನ್ನು ನಾನು ಅಪ್ಡೇಟ್ ಮಾಡ್ತಾ ಇದ್ದೀನಿ. ಸ್ಟಾರ್ಟಿಂಗಲ್ಲಿ ನಿಮಗೆ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ, ಅಷ್ಟು ಚೆನ್ನಾಗಿರೋ ಅಂಥ ಒಂದು ಸರ. ಸೊ ನೋಡ್ತಾ ಇರ್ಬೋದಲ್ಲ, ಒಂದಕ್ಕೊಂದು ಈ ಥರ ಜಾಯಿನ್ ಮಾಡ್ಕೊಂಡು ಹೋಗಿರ್ತಾರೆ, ತುಂಬ ಬಾಳಿಕೆ ಬರುತ್ತೆ. ಸೊ ನಿಮಗೆ ಯಾರಿಗಾರ ಬೇಕು ಅಂದರೆ ಬೇಗ ಬೇಗ ಸ್ಕ್ರೀನ್ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಅದೇ ರೀತಿಯಾಗಿ ಮತ್ತೊಂದು ಡಿಸೈನಲ್ಲಿ ನಿಮಗೆ ಮೋಹನ್ ಮಾಲ, ಇದು ಬಂದು ಅನ್ಪಾಲಿಷಲ್ಲಿ ಆಗಿರುತ್ತೆ. ನೋಡ್ತಾ ಇರ್ಬೋದಲ್ಲ, ಇದೆಲ್ಲ ಸ್ವಲ್ಪ ಫ್ರೀ ಆಗಬೇಕು. ಇದು ಬಂದು ಅನ್ಪಾಲಿಷಲ್ಲಿ ಆಗಿರುತ್ತೆ, ಇದು ಬಂದು ಪಾಲಿಶ್ ಇದೆ. ಪಾಲಿಷ್ಗೂ ಅನ್ಪಾಲಿಷ್ಗೂ ಎರಡನ್ನೂ ವ್ಯತ್ಯಾಸ ಇಲ್ಲೇ ತೋರಿಸ್ತೀನಿ ನೋಡಿ. ಇದು ಬಂದು ಪಾಲಿಶು, ಇದು ಬಂದು ಅನ್ಪಾಲಿಶ್. ಎರಡಕ್ಕೂ ಡಿಫ್ರೆನ್ಸ್ ಇದೆ. ಅನ್ಪಾಲಿಶ್ ನಿಮಗೆ ಈ ಥರ ಲುಕ್ ಬರುತ್ತೆ. ಇದು ಪಾಲಿಶ್ ಆಗಿರುತ್ತೆ, ಇದು ಅನ್ಪಾಲಿಶ್ ಆಗಿರುತ್ತೆ. ನಿಮಗೆ ಇದರಲ್ಲಿ ಪಾಲಿಶ್, ಅನ್ಪಾಲಿಶ್ ಎರಡರಲ್ಲೂ ಸಿಗುತ್ತೆ. ಯಾರಿಗಾರು ಬೇಕು ಅಂತ ಹೇಳಿದರೆ ಸ್ಕ್ರೀನ್ಶಾಟ್ ಹೊಡೆದು ಆರ್ಡ್ರ್ ಪ್ಲೇಸ್ ಮಾಡ್ಕೊಳ್ಳಿ. ಇದೆಲ್ಲ ಪ್ಯೂರ್ ಪಂಚಲೋಹದಾಗಿರುತ್ತೆ. ಬೇಕು ಅಂದರೆ ಇಲ್ಲ ಶಾಪಿಗಾದ್ರೆ ವಿಸಿಟ್ ಮಾಡಿ, ಇಲ್ಲ ಅಂತ ಹೇಳಿದ್ರೆ ಆನ್ಲೈನಲ್ಲಾದರೂ ಬೈ ಮಾಡ್ಬೋದು. ಆನ್ಲೈನಲ್ಲಿ ನಿಮಗೆ ಆನ್ಲೈನ್ ಫೆಸಿಲಿಟಿ ಇರುತ್ತೆ, ಬಟ್ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಆನ್ಲೈನ್ ಪೇಮೆಂಟ್ ಮಾಡಿ ನೀವು ನಂತರ ನೀವು ಕೊರಿಯರ್ ನಮ್ಮ ಕಳಿಸ್ಕೊಡೋದು ನಾವು ಆನ್ಲೈನ್ ಪೇಮೆಂಟ್ ಆದ ನಂತರ. ಸೊ ಬೇಕಂದರೆ ಬೇಗ ಬೇಗ ಸ್ಕ್ರೀನ್ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Thank you so much.